ಯಾಕಡೆ ಕರ್ಕೊಂಡು ಹೊಂಟಿವಮ್ಮ?
ನಮ್ಮ ಹುಡುಗಿ ನೋಡಕ್ಲೆ.
ಹುಡುಗಿ ನಿನ್ನ ಮೂತಿಗೆ ಹುಡುಗಿ ಬಿದ್ದಾಳು.
ನಾನು ಮೋದಿಗೆ ಏನಾಗ್ಯದಲ್ಲೇ? ಕಿಸುಬಾಯ ಹಳೆ ಕಿಸುಬಾಯ.
ಪುಣ್ಯ ಮಾಡಿರ್ಬೇಕಲ್ಲ ಆಕಿ. ಏನೋ
ನಿಮ್ಮ ಬಾ, ಏನಾಗೈತೆ ನನ್ನ ಮಕ್ಕಕ್ಕ?
ಬಹುತೇಕ ಕಣ್ಣು ಅನ್ನೋದು ಹೋಗಿರ್ಬೇಕಲ್ಲ.
ಎಷ್ಟೊತ್ತದ?
ಕೆಲಸ ಇದ್ವ ಮನ್ಯಾಗ,
ಮೊದ್ಲ ನಾನು ಮನ್ಯಾಗ ಸುಳ್ಳು ಹೇಳಿ ಹೇಳಿ ಬರ್ಬೇಕು.
ಕೆಲಸ ಇರ್ತಾವಲ್ಲ.
ಕೆಲ್ಸ ಇರ್ತಾವಂದ್ರ ಒಂದ್ ಪಾರ್ಕ್ಗೆ ಕರ್ಕೊಂಡ್ ಹೋಗೋಲ್, ಒಂದ್ ಹೋಟೆಲ್ ಕರ್ಕೊಂಡ್ ಹೋಗೋ, ಹೋಗಿ ಹೋಗಿ ಇಲ್ಲಿ ಬಾ ಅಲ್ಲಿ ಬಾ ಅಂತಿ.
ನಾ ಪಾರ್ಕ್ ಹೋಗುದ, ಯಾರ ನೋಡುದ, ನಿಮ್ಮ ಮನ್ಯಾಗ ಹೇಳುದ, ಸುಮ್ಮನೆ ಉತ್ಸಾಹ ಬರಿಲ್ಲ.
ಉಸಾಬರಿ ಅಂದ್ರ ಇವತ್ತಲ್ಲಿ ನಾಳೆ ನಮ್ ಮನ್ಯಾಗ ಗೊತ್ತಾಗೋದನ.
ಹಾಂ, ಆಯ್ ಬಿಡು, ಗೊತ್ತಾಗಲೇ ನೋಡು. ನಾವು ಗೊತ್ತಾದಾಗ ಏನು ಮಾಡೋದು ಬರ್ತೈತೆ ಅನ್ನೋದು ನೋಡು.
ನೋಡೋನ್ ನೋಡೋಣ ಅನ್ಕೊಂತನ 3 ವರ್ಷ ಹಾಕಿನಿ. ಇನ್ನೇನ ಮುದುಕಾದ್ಮೇಲೆ ಮದ್ವಿ ಮಾಡ್ಕೊಳವ?
ಕೆಲಸ ಸಿಗ್ಬೇಕಲ್ಲ ನನಗೂ. ಹಾಂ, ಕೆಲಸ ಸಿಗ್ ಮಾಡ ಸ್ವಲ್ಪ ತಡ್ಕೊಲ್ಲ. ಈಗ ಏನಾರ ನಿಮ್ಮ ಅಪ್ಪ ಕಡೆ ಹೋಗಿ ಹೆಣ್ಣು ಕೊಡಂತ ಕೇರ್ ಕೊಟ್ಟಾನವ
ಮತ್ ಕೆಲ್ಸ ಮಾಡ್ಲಾ? ಯಾ ಅಪ್ಪ ತನ್ನ ಮಗಳಿಗೆ ಹಿಂಗ ದುಗುಸ್ ಬಿಡ್ತಾನೇನ?
ನೋಡು. ನಾನು ಸಿಕ್ಕ ಸಿಕ್ಕಿದ ಕೆಲಸ ಮಾಡಂಗಿಲ್ಲ. ನನಗೆ ಯಾವ ಕೆಲಸ ಇಷ್ಟ ಆಕತ್ಲ ಅದನ್ನ ಮಾಡವನ.
ನಮ್ಮ ಮಂಜಾನನ್ ಮಗಳಿಕಿ. ಅವ ಹುಚ್ಚ ಹಡಿಸಿ ಮಗ, ಅವ್ನು ನಿಂಬಲ್ಲಿ ಯಾಕೆ ಕುಂತಾಳ ಈಕೆ? ಏನು ಹುಡುಗರು ಭಾಳ ಹದಿಗೆಟ್ಟಪ್ಪ ಇವು. ಈಗ ಮಂಜಾನಗ ಹೇಳೋದ್ ಬಿಟ್ನಿ ಅಂದ್ರೆ ನೋಡಿ ನೀನಾರ ಹೇಳ್ಬೇಕಂತ ನಾವು. ಬೇಡ ಬೇಡ, ಅವಂಗ ಹೇಳಿ ಒಂದು ಮಾಹಿತಿ ಕೊಟ್ರ ಆತು, ಬರೋಬ್ಬರಕತಿ. ಇವ್ರು ಹಿಂಗ ಬಿಟ್ರ ಸರಿ ಆಗೋದಿಲ್ಲ ಅದು.
ಈಗ ನೀ ಜಾಬ್ ಮಾಡಿ ನಮ್ ಮನಿಗ್ ಬಂದ ಕೇಳೋ ಮಟ ನನ್ನ ಮದ್ವಿ ಎಕ್ಕಿ ಗಿಡದ ಜೋಡಿ ಆಗಿರ್ತೈತಿ. ಕುಂಡ್ರ ಆಮೇಲೆ
ಎತ್ತು ಮಾತಾಡ್ತಿದೆ, ಎತ್ತು ಮಾತಾಡ್ತಿದೆ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
3 ವರ್ಷ ಆತ.
ಆಯ್ತೆ, ಇನ್ನೊಂದು ವರ್ಷ ಏನಾರ ಸ್ವಲ್ಪ ತಡ್ಕೋ, ಏನಾರ ಮಾಡೋಣ.
ಇನ್ನ ಒಂದ್ 3 ಹಲ್ ಬೀಳಿ ಆಮೇಲೆ ಮದ್ವಿ ಮಾಡ್ಕೊ.
ಆಯ್ತು, ನೀನ ಮನೆಗೆ ಹೋಗಿ, ಲೇಟ್ ಆಗೈತಿ, ಮತ್ತೆ ಯಾರ ನೋಡ್ರಿ ಉಸಾಬರಿ ಆಕೈತಿ. ನೀ ಹೋಗು, ನಾನು ಬರ್ತೇನೆ.
ಇದನ್ನ ಕೇಳೋದು.
ಹಾಂ, ಬರಲಿ, ಆಯ್ತು.
ಹೋಗಿನ್. ಹಾ.
ಈ ಬಲೆ ದುಮ್ಸಿ.
ಮತ್ತ ಮಂಜಾನ ಆರಾಮ್ ಕುಂತೀರಿ?
ಏ ಬಾರು ದೋಸ್ತ, ಏನ್ ಆರಾಮದಿಯಲ್ಲ?
ಆರಾಮ್ರಿ ಆರಾಮ್ರಿ. ನೀವು
ಏ ನಾನು ಆರಾಮ್ ಕುಂತ ನೋಡ, ಆರಾಮ.
ಏನು ಐದಾರು ದಿನ ಆತ್ ಬಿಟ್ಟೇ ಇಲ್ಲ.
ಏ ಬೆಟ್ಟಲ್ ಬಿಡಪ್ಪ, ಏನ್ ಕೆಲಸರ ಏನ್ ಮನೆ?
ಮನಿಗ್ ಬಂದಿನ ಕಾಣ್ಲಿಲ್ಲ.
ಏ ನಿಮ್ ಮನ್ಯಾಗ ಅದನ್ನ ಮನಿ ಬಿಟ್ಟು ಎಲ್ಲಿ ಸುಡಗಾಡಕ್ ಹೋಗ್ಲಿ?
ಹ್ಮ್ ಹ್ಮ್ ಊಟ ಏ ನೆನಪದಾಗ ಬಂದ್ ಬಿಡವ್ರ ನಾವ.
ನೀ ಯಾವ ಟೈಮ್ ಬಂದಿದ್ದಿ ಆ ಬಲ? ಹಾ ಬಿಡ, ನೀವು ಏನ ಮತ್ತೇನು ವಿಶೇಷ?
ಊಟ
ಈ ಕಡೆ ಬಂದು ಊಟ ಹಾಗೆ ಮಾಡಕ್ ಕುಂತ ನೋಡದ, ಆರಾಮ್ ಕುಂತಾನ ಇಲ್ಲಿ.
ಹೌದು ಹೌದಲ್ಲ.
ಹೇ ಹಾ,
ನೀ ಹಿಂಗ ಆರಾಮ್ ಕುಂಡ್ರ ಅಲ್ಲಿ ನಿನ್ನ ಮಗಳು ಇನ್ಯಾರ ದಿನಕ್ಕೆ ಕೈ ಬಿಟ್ಟ ಹೋಗ್ಕಾಳ.
ಏನಪ್ಪಾ ಏನ್ ಹೇಳಾಕೈತಿ ನೋಡು ಹೊಸ ಸುದ್ದಿ.
ಅಲ್ಲಿ ಯಾವ್ದೋ ಹುಡುಗ ನಿಂಬಲ್ಲಿ ಕುಂತಾಳ, ಆ ಹುಡ ಹಡ್ಸಿ ಮಗ ನಿಂಬಲ್ಲಿ.
ಉಡಾಳ್ ನಿಮ್ಮಲ್ಲಿ ಕುಂತಾಳ ನನ್ನ ಮಗಳ?
ಹಾ ಹೌದು, ನಾ ಈಗ ಪ್ರತ್ಯಕ್ಷ ನೋಡಿ ನಿನಗೆ ಹೇಳ್ಬೇಕು, ಮತ್ ಹೇಳಿಲ್ಲ ಯಾಕೆ ಅಂದ್ರ ನಾನು ಅನ್ನೋದಕ್ ಬಂದ್ ನಾನು ಹೇಳಾಕಣ.
ಇಲ್ಲಪ್ಪ, ಸಾಧ್ಯ ಇಲ್ಲೋ ಇದು ನಮ್ಮ ಹುಡುಗಿ ಅಂತಕ್ಕೆಲ್ಲ.
ಏ ನೋಡಪ್ಪ ನೋಡು, ಕರ್ನ ಹೇಳಾಕತ್ತಾನು. ನನ್ಗೇನ್ ಏನಾರ ಆಕಿ ಮ್ಯಾಗ ಏನಾರ ಇದೈತೆ ನಂದ ಹೇಳಾಕ?
ಎಲ್ಲಿದ್ದಾಳಕ್ಕೆ? ಹೌದು ಕರೆ ಐತಿ. ಏ ತಂಗಿ ಬಾಯ್, ಬಾಯ್. ಏನ್ ಏನ್ ನಡ್ಸಿದ್ದೀನಿ?
ಏನ್ ನಡ್ಸೇನ?
ಮತ್ತ ನಮ್ಮ ದೋಸ್ತ್ ಬಂದ್ ಏನೋ ಹೇಳತ್ತಲ್ಲ.
ಏನ್ ಹೇಳತ್ತಾರ ಕಾಕ?
ಮತ್ ಯಾವ್ದೋ ಹುಡುಗನ ಜೋಡಿ ಅಡ್ಡಾಡಕತ್ತಿ ಅಂತಲ್ ನೀ.
ಇಲ್ಲಪ್ಪ, ಯಾರ್ಗಾರ ಬ್ಯಾರೆದವ್ರ ನೋಡಿರ್ಬೋದ್.
ಏನ ಅವ ಸುಳ್ಳು ಹೇಳ್ತಾನ ನನಗ, ಅವ ಸುಳ್ಳು ಹೇಳ್ತಾನ.
ನಾ ಸುಳ್ಳು
ಇಲ್ಲೋಡ, ನಾನು ಚಡ್ಡಿ ದೋಸ್ತವ, ಒಂದ್ ಚಡ್ಡಿಯಾಗ ಇಬ್ರು, ಒಂದ್ ನಾವೊಂದ್ ಕಾಲ ಅವಂದ್ ಕಾಲ ಹಾಕಿದ ಮಕ್ಕಳು ನಾವು. ಆ ಇಬ್ರು ಅಂತ ದೋಸ್ತಿ ಅವ.
ಮತ್ ನಾ ಏನ್ ಮಾಡ್ಲಿ ಅದಕ್ಕ?
ಅವ ಸುಳ್ಳು ಹೇಳ್ತಾನ ನನಗ. ಒಂದ್ ಬೀಡ್ಯಾಗ ಇಬ್ರು ಸೇರ್ತವ್ರ, ಒಂದ್ ಕ್ವಾರ್ಟರ್ದಾಗ ಇಬ್ರು ಅರ್ಧ ಹೊಡೆದವ್ರ ನಾವು. ಒಂದ್ ಈಟ್ ಜಗಳ ಮಾಡಿದ್ ಗೊತ್ತಿಲ್ಲ ನಮಗ.
ಅಪ್ಪ, ಅದೆಲ್ಲ ಇಂಜುರಿಯಸ್ ಟು ಹೆಲ್ತ್ ಇರ್ತೈತಿ.
ಆ ಇಂಗ್ಲೀಷ್ ಪಂಗ್ಲೀಷ್ ನಮ್ ಮುಂದೆ ಹೇಳಕ್ ಹೋಗಬೇಡ. ನೀ ಏನ್ ನಡಿಸಿದ್ ಕರೆಕ್ಟ್ ಹೇಳ.
ಹಿಂಗೆಲ್ಲ ಹೇಳಿ ನೀನು ಪಾಲಿಸಿ ಮಾಡಾಕೈತೆ.
ಮತ್ತೆ ಏನ್ ಮಾಡತ್ತಿದಿ ಕರೆಕ್ಟ್ ಹೇಳ.
ಅಪ್ಪ ಏನ್ ಮಾಡ್ತಾಳು?
ಹ, ಯಾರ್ದಾರ ಮಾತಲ್ಲ, ಯಾರ್ದಾರ ಅನ್ನಕ್ ಹೋಗಬೇಡ
ಯಾರ್ದಾರ ಮಾತ್ ಕೇಳ್ಕಸ್ ಮಗಳಿಗೆ ಅಂತೀನಿ.
ನಾ ಯಾರಾರ ಅದ್ನಿ ತಂಗಿ ನಿನಗ?
ಅವಾಗ, ಯಾರ್ದಾರ ಅನ್ನಕ್ ಹೋಗಬೇಡ ಅವಾಗ.
ನಾ ಯಾರಾರ ಅದ್ನಿ?
ಕಾಕ ಸುಮ್ ಹೋಗ್ ನಿ ಮನೆಗ.
ಏನು ಮಂಜಾನ, ನಂದು ನಿಂದು ಎಂತ ದೋಸ್ತಿ,
ನೀವು ಸುಮ್ಮಿರ್ರಿ, ನಾ ಎಲ್ಲ ಹೇಳ್ತಾನೆ ಸುಮ್ಮಿರ್ರಿ. ನೀ ಏನೋ ಬ್ಯಾರೆ ನಡ್ಸಿದಿ, ಏನ್ ಏನ್ ನಡ್ಸಿದಿ ಕರೆಕ್ಟ್ ಹೇಳ.
ಯಾರ್ದೋ ಮಾತಂತ ನಿನ್ ಮಗಳ
ಮತ್ತೆ ಕರೆಕ್ಟ್ ಹೇಳಿ ಬುದ್ಧಿ ಬರ್ತಾನೆ.
ಕಾಕ ಸುಮ್ ಹೋಗ್ ನಿ ಮನೆಗ. ಅಪ್ಪ ಸುಮ್ಮಿರ,
ಏನ್ ಹೇಳ, ಯಾರ ಜೋಡಿ ಅಡ್ಡಾಡತ್ತಿ?
ಇದೀಗ ಬೇಕಿತ್ತಲ್ಲ
ಬೇಕಲ್ವಾ? ನೀನು ಮನ್ಯಾಗ ಕೇಳಿ ಇದನ್ ಮಾಡ್ಬೇಕ.
ಏನ್ ಹೇಳ, ಏನ್ ಹೇಳ,
ಅಪ್ಪ. ನಾ
ಇವ್ರು
ಏನ್ ಹೇಳ,
ಅಂತದೆಲ್ಲ ಏನ್ ಮಾಡಿಲ್ಲ
ಓದಾಕಂತ ಕಲ್ಸಿರ್ತಾರ,
ಮತ್ ಯಾರ ಜೋಡಿ ಅಡ್ಡಾಡತ್ತಾನ ಹೇಳ. ನೋಡಿದಾರ ಕರೆಕ್ಟ್ ನೋಡ್ಯ ನಾವು. ಯಾರು ಹೇಳ?
ತಂದೆ ತಾಯಿ ಓದಾಕಂತ ಕಲ್ಸಿರ್ತಾರೋ ನಿಮ್ಮನ.
ಮತ್ತ
ಕಾಕ, ಸುಮ್ ಮನೆಗ್ ಹೋಗ್ನಿ.
ನಿನ್ನ ಕುತ್ತಿಗೆನ ಹಚ್ಚಕ್ತಾನ.
ನೋಡ ನಿನ್ ಮಗಳು ಹೆಂಗಂತಾಳ, ನನಗ ಮನಿಗ್ ಹೋಗಂತಾಳ.
ಮತ್ ಏನ್ ಹೇಳ, ಚಂದ ಹೇಳ.
ಅಪ್ಪ ಹೇಳಿದ್ ಕೇಳಪ್ಪ.
ಹ್ಞೂ ಹೇಳ, ಏನ್ ಹೇಳ, ಯಾರ?
ಅಪ್ಪ ನನ್ ಕೈ ಬಿಡ.
ಹ್ಞೂ ಯಾರು ಹೇಳ, ಹ್ಞೂ ಯಾರು ಹೇಳ, ಯಾರು ಹೇಳ.
ಅಪ್ಪ ಅದ ನಾ ಪಕ್ಕು ಅನ್ನೋ ಹುಡುಗನ್ ಮೇಲೆ ಲವ್ ಮಾಡತ್ತೇನಿ.
ಹ್ಞೂ ಹ್ಞೂ
ಆತೆ
ಪಕ್ಕು, ಅದಕ್ಕ ನಿನಗಿಟ್ಟ ಸೊಕ್ಕು. ಪಕ್ಕು ಪಕ್ಕು ಕರಸವನ ಬದ್ಮಾಸನ್, ಕರ್ರಸ ಬದ್ಮಾಸನ್.
ಅಲ್ಲಪ್ಪ, ಹುಡುಗ ಚಲೋ ಅದಾನ.
ಚಲೋದಲ್ವ? ಕರಸಿಲ್ಲ
ಈ ಕಾಕ ನಿಂಗ ಏನಾರ ಏನಾರ ಹೇಳಿದಂತೆ.
ಏನ್ರ ಹೇಳವಲ್ಲ ಗಿಡವಲ್ಲ, ಅದೆಲ್ಲ ನಮಗ್ ನಿನಗ್ ಗೊತ್ತಿಲ್ಲ.
ನಾ ಏನು ಹೇಳಿಲ್ವಾ, ನೀವು ಅವ್ನ ನಿಂಬಲ್ಲಿ ತಿಂತಿದ್ ಮಾತ್ರ ಹೇಳಿದೆ.
ಯಾರೋ ಪಕ್ಕು ಇಂದಲ್ಲ ಸರಳ ಕರಸವ ಹಚ್ಚ ಪೋಣ ಕರಸ್
ನನಗ ಸುಳ್ಳು ಅನ್ನಕತ್ತಾಳ ಮಾತು, ನಿನ್ನ ಮಗಳು ನನಗ ಮಾತಾಡತ್ತಾಳ.
ನೋಡ. ಮತ್ತ ತಡಿ ತಡಿ ಮಾತಾಡಿ ತಡಿ ಬೇಡ ಹೇಳ್ತಾನ.
ಹಲೋ ಪಕ್ಕು, ಸ್ವಲ್ಪ ಮನಿ ಕಡೆ ಬಾ. ಇಲ್ಲ ಬಾ ಸ್ವಲ್ಪ.
ದೌಡ್ ಬಾ ಅನ್ನ ಆಟ ಹಚ್ಚಾನ ಇಲ್ಲಿ ದೋಸ್ತ.
ಅಲ್ಲ ನಿನ್ನ ಮಗಳ ಬ್ಯಾಗ ನಂದು ಏನು ಇದೈತಿ?
ನೀ ಬಂದ್ ಹೇಳ್ದಂತ ಚಲೋಪ, ಇಲ್ಲ ಅಂತ ನಮ್ಮ ಬಾಳೆ ಮತ್ತ ಇದಕ್ಕೆ ಏನ್ ಗೊತ್ತದ ಪಡಪೈಸಿಗೆ?
ಅಲ್ವಾ ನಿನ್ನ ಮಗಳು ಬೇರೆ ನನ್ನ ಮಗಳು ಬೇರೆನೋ.
ಹ, ಅವಿಲ್ಲ ಅಂತ ಹೇಳ್ಕ್ಯಾರ ಬೆಳೆಸಿರಿ ಹಿಂಗ ಮನಿ ಮಾಡ್ತಾಳಿಕೆ ಅಂತಂದ್ರ.
ನೀವು ಹೋಗಿ ನನ್ಗೆ ಹೇಳಕ್ ಹೋಗ್ಬೇಡಂತ. ಅಲ್ಲ ಇಷ್ಟು ಕಾಳಜಿಂದ ಬೆಳೆಸಿರ್ ಹಿಂಗ ನೋಡಿ ಹುಡುಗರಿಗೆ
ಮತ್ತ ಗೊತ್ತಾಗತ್ಲ ನೀನು ಹೊಟ್ಟಿಗೆ ಎಗ್ ರೈಸ್ ತಿಂತೀಯ?
ಅಂಡಾ ಕರಿನೂ ತಿಂತಿರ್ಬೇಕು.
ತಿಂತಾ ತಿಂತಾ ಬಂದಿಲ್ಲ ಕರ್ಸವನ.
ಕರ್ಸೇ ಬಿಡನ್ರಿ.
ಏಯ್ ಅಕ್ಕಿನೇನ್ ಕೇಳಾಕತ್ತಿ ನೀ ಬಾಯ್. ಏನಪ್ಪಾ ನಿಂದು ಏನ್ ನಡ್ಸಿದಿ? ಏನ್ ನಡ್ಸಿ ನನ್ನ ಮಗಳ ಜೋಡಿ? ಏನ್ ನಡ್ಸಿ ಬೊಗಳಲೆ?
ನಿಮ್ಮ ಮಗಳನ್ನ ಲವ್ ಮಾಡತ್ತೇನ್ರಿ.
ಹಾ, ಲವ್ ಮಾಡತ್ತಿ ಲವ್. ಈ ಕಾಡಿಂದ ಬಲಗೈಲಿ ಒಂದು ಕೊಟ್ಟೆ ಅಂತಂದ್ರೆ ಚಸ್ಮಾ ಉದುರಿ ಬೀಳ್ಬೇಕ ಮಗನ, ಚಸ್ಮಾ ಉದುರಿ ಬೀಳ್ಬೇಕ.
ಅಲ್ರಿ, ಅಲ್ಲ, ಲವ್ ಮಾಡೋದೇನ್ ತಪ್ಪ್ರಿ?
ಸಮರ ಆ ಪ್ರೀಚೋ ತಪ್ಪ, ಪ್ರೀಚೋ ತಪ್ಪ ಅಂತ ನನ್
ಲವ್ ಮಾಡೋದ್ ತಪ್ಪ?
ಲವ್ ಮಾಡೋದ್ ತಪ್ಪಲ್ ತಮ್ಮ,
ಕೇಳತ್ತಿದಿ.
ಹಾ,
ಕೆಲ್ಸ ಏನ್ ಮಾಡ್ತಿ?
ತಡಿ, ಏನ್ ಏನ್
ಕಾಕ ನೀ ಸುಮ್ಮನೆ ಸ್ವಲ್ಪ
ಕೇಳೋ ನಿಂದ್ರವಾ, ಒಮ್ಮೆ ಆಗುದಿಲ್ಲ.
ಏಯ್ ನಾನು ಚಡ್ಡಿ ದೋಸ್ತ ಅವ, ನನಗೆ
ಸುಮ್ಮನೆ ಸ್ವಲ್ಪ.
ಬಳ್ಯಾಕತ್ತನ
ಚಡ್ಡಿ ದೋಸ್ತ, ಅವಂಗೇನ ಅನ್ನಕ್ ಸುಮ್ಮನೆ ನಿಂದ್ರ ನೀ. ಏನ್ಲೆ ಏನ್ ನಡ್ಸಿದಿನ ಹೊರೆ ನಿಂದ ಏನ್ಲೆ? ಹಾ,
ನೋಡ್ರಿ, ಇನ್ನು ಸ್ವಲ್ಪ ದಿವಸದಾಗ ನಂಗೆ ಗೌರ್ಮೆಂಟ್ ಜಾಬ್ ಸಿಗೋದೈತೆ,
ಗೋರ್ಮೆಂಟ್ ಜಾಬ ಇನ್ನು ಸ್ವಲ್ಪ ದಿವಸ ಸಿಗ್ತದ ನನಗೆ.
ಸಿಗೋದೈತೆ.
ಹ್ಞೂ
ಇನ್ನ ಬಂದೆ ಅಲ್ಲ.
ತಡ್ರಿ, ನಾ ಹೇಳ್ತಾನೆ ತಡ್ರಿ.
ಅಣ್ಣ ಅವ್ರು ಮಾತಾಡ್ತಾರ ಬಿಡ್ರಿ, ಯಾಕೆ ನೀವ್ ಯಾಕೆ ಅಷ್ಟು ಇದು ಮಾಡತ್ತೀರಿ?
ಏಯ್ ನಮ್ಮ ಚಡ್ಡಿ ದೋಸ್ತ, ನಮ್ಮ ಚಡ್ಡಿ ದೋಸ್ತ ಅವಂಗೇನ ಅನ್ನಕ್ ಹೋಗ್ಬೇಡ, ಸೀದಾ ನೀ ಬೋಲ್ ನೀ.
ಅವನ್ ಮಗಳ ಅಂದ್ರ ನನ್ನ ಮಗಳಪ್ಪ.
ಏ ಬೋಲ್ ಅಲ್ಲ ಹೇಳಣ ಹೇಳ.
ನೋಡ್ರಿ, ಇನ್ನು ಸ್ವಲ್ಪ ದಿವಸ ನಂಗೆ ಗೌರ್ಮೆಂಟ್ ಜಾಬ್ ಸಿಗೋದು
ಹಾ, ಆಮೇಲೆ ಮತ್ತೆ ಈಗ ನಾವು ಮಗನ್ ಕೊಟ್ಟು ಬಿಡ್ಬೇಕ ನಿಂಗ ಅಂದ್ರೆ ನೀವು ಇನ್ನು ಸ್ವಲ್ಪ ದಿವಸ ಗೌರ್ಮೆಂಟ್ ಜಾಬ್ ಆಕತಿ, ನನ್ನ ಮಗನ ಈಗ ಮಾಡಿಕೊರಪ್ಪ ಅಂತ ಕೊಟ್ಟು ಬಿಡ್ಬೇಕನ್ನ ಮತ್ತ?
ಅಲ್ರಿ. ನಾ ಈಗ ಕೊಡಂತ ಕೇಳಾತಿಲ್ಲ ನಿಮ್ಮನ್ನ. ನಾನು ಜಾಬ್ ಸಿಕ್ಕುಲೇನ ನಿಮ್ಮ ಮನಿಗೆ ಬಂದ ನಾನಾಗೆ ಹೇಳ್ಬೇಕಮ್ಮ ಅಂತೇಳಿ ಮಾಡೀನ್ರಿ. ಈಗ ತಾನಾಗೆ ಗೊತ್ತಾಗೈತೆ, ಏನು ಮಾಡಕ್ ಬರಂಗಿಲ್ಲ.
ಹಾ ಹಾ ಹಾ
ನೋಡ್ರಿ, 3 ವರ್ಷದಿಂದ ನಿಮ್ಮ ಮಗಳನ್ನ ಲವ್ ಮಾಡಕ್, ನಮ್ಮಿಬ್ಬರನ್ನ ದೂರ ಮಾಡಕ್ ಹೋಗ್ಬೇಡ್ರಿ.
ಮಾಡತ್ತಿ. ಹಾ, ದೂರ ಮಾಡುದು ಸನ್ಯಕ್ ಮಾಡುದು ತಮ್ಮ, ನೀನು ಈ ಸೆಂಟಿಮೆಂಟ್ ಡೈಲಾಗ್ಗಳು ನನ್ನ ಮುಂದೆ ಹೇಳಕ್ ಹೋಗ್ಬೇಡಲೇ.
ನೀ 3 ವರ್ಷದಿಂದ ಮಾಡುವ ಲೆಕ್ಕ ಹಿಂಗ ನೌಕರಿ ತಗೊಂಡ್ ಬಾ, ಅವ್ನ್ ಕೊಡ್ತಾನ.
ನೀನು ನೀ ಸುಮ್ಮಿರ್ತೀಯಲ್ಲಪ್ಪ ಆಟ, ಸುಮ್ಮಿರ್ ನೀನು.
ಅಲ್ಲಪ್ಪ, ನೀ ಇವ್ರ ಮಾತ್ ಕೇಳತಿ.
ಹೇಳಿ ನನಗೂ ಅಟ್ ಫೀಲಿಂಗ್ ಆಕತ್ತಲ್ಲ. ಮತ್ ನಿನ್ನ ಮಗಳೇನ್ ಬೇರೆ, ನನ್ನ ಮಗಳು ಬೇರೆನೋ.
ನೋಡ್ಲಿ ನಮ್ಮ ದೋಸ್ತಲೆ ಅವ, ಅವಂಗೂ ಇಲ್ಲಿ ಇಲ್ಲಿ ಇನ್ನೂ ಅಕ್ಕ ತಗೋ
ಅಲ್ಲಪ್ಪ, ಅಪ್ಪ ನೀ ಇವ್ರ ಮಾತ್ ಕೇಳತಿ. ನನ್ಗ ಅಂತದೆಲ್ಲ ಮಾಡೋದಿದ್ರ 3 ವರ್ಷ ಆತ ನಂಗ ಲವ್ ಐತಿ, ನಾ ಅವಾಗ ಓಡ್ ಹೋಗ್ತಿದ್ದೆ.
ಸ್ವಲ್ಪ ತಡ್ನಿ ನೀನು
ಬಡಿಬಾಡ ಬಡಿಬಾಡ ಮಂಜಾನ, ಬಡಿಬಾಡ.
ಬಡ ಬಡಿ ಬಡ ಬಡಾಕ್ ಹೋಗ್ಬೇಡ್ರಿ.
ಹೊಡದ್ರ ಹುಡುಗರು
ನೀವ ಮಾಡಿದ್ದೆಲ್ಲ.
ತಡ್ನಿ ಸೋಮೇರ್ರಿ ಸೋಮೇರ್ರಿ.
ಮಾಡಿದ್ದಲ್ವ ನೀನ್ ಚಲೋ ಅದಕ್ಕನೋ.
ಈಗ ನಿನಗ 3 ವರ್ಷಕ್ಕ ಜಾಬ್ ಬರ್ತೈತಿ, ಗೌರ್ಮೆಂಟ್ ಜಾಬ್ ಆಕತ್ತಲ್ಲ, ಬರ್ತೈತಲ್ಲ.
3 ವರ್ಷಕ್ಕೆ ಅಲ್ರಿ, ಈಗ ಸನೇದ್ರಾಗ ಆಕೈತ್ರಿ.
ಸನ್ಯಾದ್ರಾಗ ಆಕತ್ತಲ್ಲ, ಸನ್ಯಾದ್ರಾಗ ಆರ್ಡರ್ ಪೇಪರ್ ಹಿಡ್ಕೊಂಡ ಬಾ, ನನಗ ಗೌರ್ಮೆಂಟ್ ಜಾಬ್ ಆಗೈತ್ ನೋಡ್ರಿ ಅಂತ ನನ್ನ ತೋರ್ಸ. ಈ ಕೈಲಿ ನಾನು ಮಗಳನ್ನ ಕೊಡ್ತಾನ, ನೀನು ಈ ಕೈಲಿ ಹಿಡ್ಕೊಂಡ್ಕ್ಯಾರ ಹೋಗೋಂಕ್ಯ.
ಅಲ್ಲ
ಈಗ ನನ್ನ ಸನ್ಯಾಕ ನಿಂದ್ರಾಕ ಹೋಗ್ಬೇಡ, ನನ್ನ ಸನ್ಯಾಕ ಬರ್ಬಾರ್ದು. ನಡಿಲೇ ನಡಿಲೇ ನಡಿ ನಡಿ.
ಅಲ್ಲ, ನಿಮ್ ಕೈ ಮುಗಿತೇನ್ರಿ.
3 ವರ್ಷ ಅಲ್ಲ, ನೀನು ನೌಕರಿ ಬಂದಾಗ ನನ್ನ ಮಗಳ ಜೋಡಿ ಮಾತಾಡ ಮಗನ, ಇಲ್ಲಿ ಕಂದ್ರ ನಿನ್ನ ಮತ್ ಬೂಟ್ ಹರಿವಂಗ ಹೊಡಿತಾನ. ನಾಡಿ ನಡಿಲೆ ನಡಿ ನಡಿ, ಏ
ನಿನ್ನ ಮಗಳಿಗೆ ಹೇಳ್ಕೊಂಡ್ ಬಂದಾನ, ನಿನ್ನ ಮಗಳಿಗೆ ಒಟ್ಟು ಹೇಳ್ಕೊ,
ನಡಿ ಸರಳ ನಡಿ, ಏಯ್ ನಡಿ ಮುಚ್ಕೊಂಡ
ಅಲ್ಲಪ್ಪ,
ಹುಡುಗಿ ಒಟ್ಟು ಹೇಳ್ಕೊಂಡ್ ಬಿಟ್ಟಿ ನೋಡಿ.
ನೀನು
ಮನೆಗೆ ಹೋಗ, ಹೋಗಿ ನಿನ್ ಮನೆಗ್.
ನಾ ಹೋಗ್ತೇನೆ.
ನಡಿ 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 ನಡಿ, ಏಯ್
ಅಲ್ಲಪ್ಪ, ನಾ ಹಂಗ ಮಾಡೋದಿದ್ರ ಅವಾಗ ಓಡು.
ನಡಿ.
ಅಪ್ಪ ಅಪ್ಪ ಅರ್ಥ ಮಾಡ್ಕೋ ಅಪ್ಪ.
ನಾವು ಆಟ ಹಚ್ಚಾಳನ.
ಅಂದಿ ನಿಮ್ಮಪ್ಪ ಹೆದರ್ಸಿದ್ ನೋಡ್ಬೇಕಂತೀರಿ, ನಾ ಎಲ್ಲಿ ನೀ ಬರುದಿಲ್ಲ ಅಂತೇಳಿ ಮಾಡೀನಿ.
ಬರೋದಿಲ್ಲ ಅಂದ್ರ ಹೆಂಗ್ ಹೇಳು? 3 ವರ್ಷದ ಪ್ರೀತಿ ನಮ್ದ ಹಂಗ ಬಿಟ್ಕೊಡ್ತೇನಿ.
ಕರ್ನ ನನಗೆ ಏನ್ ಮಾಡ್ಬೇಕಂತ ತಿಳಿಯವತ್ತ. ನಾನು ಹಂಗಾರ ನಂಗೆ ನೌಕರಿ ಸಿಕ್ಕ ಮೇಲೆ ಹೋಗಿ ನಿಮ್ಮಪ್ಪ ಕಡೆ ಹೇಳ್ಬೇಕಂತ ಮಾಡೀನಿ.
ಅದನ್ಲ ಅವ ನಾಗರಾಜ್ ಕಾಕ.
ಅವ ಬಹುಶಃ ನಾವು ಇಲ್ಲಿ ಕುಂತಾಗ ನೋಡಿರ್ಬೇಕು ಅವ.
ನಾ ಅದಕ್ಕ ನಿಂಗ್ ಹೇಳ್ತೇನಿ, ಇಲ್ಲಿ ಕರೆಸ್ಬೇಡ ಇಲ್ಲಿ ಕರೆಸ್ಬೇಡ, ಪದೇ ಪದೇ ನೀ ಇಲ್ಲೇ ಕರೆಸ್ತಿ.
ಅಲ್ಲಿ ಪಾರ್ಕಿಗೆ ಹೋದ್ರೆ ಯಾರ ಓಣ್ಯಾನ ಮಂದಿ ನೋಡಿರೋದು ಉಸಾಬರಿ ಆಗಿತ್ತು ಅಂತೇಳಿ ನಾ ಇಲ್ಲಿ ಬಾ ಅಂತ ಹೇಳಿನಿ.
ಅವಂಗ ನಾಗರಾಜ್ ಮಾಮಾಗೂ ಕಾಕಾಗೂ ಕೆಲಸ ಇಲ್ಲ ಮಾಡಾಕ.
ಅವ ನೋಡರ್ಧ ಜಗಳ ಹಚ್ಚಿದವ ನನಗೆ.
ಈಗ ಹೆಂಗ್ ಮಾಡುದು?
ಈಗ ನನ್ಗಂತೂ ಅಪ್ಪ ಒಟ್ಟ ಹೊರಗ್ ಬಿಡಾಕ್ತಾರಿಲ್ಲ.
ನನಗಂತೂ ಏನು
ಎಲ್ ಹೋಗತಿ, ಎದಕ್ ಹೋಗತಿ, ಹೆಂಗ್ ಹೊಂಟಿ?
ನನಗೆ ದಿಕ್ಕ ತಿಳಿಯವತ್ತ, ಏನ್ ಮಾಡ್ಬೇಕು ಅನ್ನೋದು ತಿಳಿವಾತಿ. ಹಾ, ಹೆಂಗ್ ಮಾಡೋದು?
ನಂಗ್ ಗೊತ್ತಿಲ್ಲ, ನಾನ್ ನಿನ್ಗ್ ಬಿಟ್ಟಿರೋಲ್ ನೋಡ್. ಮತ್ ಬ್ಯಾರೆ ಕಡೆ ಏನಾರ ನಮ್ಮಪ್ಪ ಮದ್ವಿ ಮಾಡ್ಕೊಟ್ಟ ವಿಷ ತಗೊಂಡ ಸಾಯ್ತೀನಿ.
ಓ, ಹಂಗೆಲ್ಲ ಮಾಡಕ್ ಹೋಗ್ಬೇಡ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನನಗೂ ನೀನ್ ಬಿಟ್ ಕೊಡಕ್ ಮನಸ್ಸಿಲ್ಲ.
ಮನಸ್ಸಿಲ್ಲ ಅಂದ್ರ ಮತ್ ಏನಾರ ಮಾಡು.
ಹಾ, ನಾ ಏನ್ ಬಿಟ್ ಕೊಡ್ತೇನು, ಬಿಟ್ ಕೊಡ್ತೇನು? ಹಲೋ, ಹೌದ್ರಿ, ನಾನಾ ರೀ. ಏನ್ ಹೇಳತ್ತಾರ ಸರ? ಕರ್ನರೇ, ಕರ್ನರೇ.
ಏನಾತು?
ಏನಿಲ್ಲ, ಬರೋಬ್ಬರ ಆಗೈತಲ್ಲ. ಈಗ ನೀ ಮನಿಗೆ ಹೋಗ, ನಾ ಬರ್ತೇನೆ. ನಾ ಬರ್ತೇನೆ, ಮನಿಗೆ ಹೋಗಿ ನೀ ಸದ್ಯ.
ಈಗ ಬರ್ತಿ?
ನಾ ಬರ್ತೇನೆ, ಹೋಗಿ.
ಮತ್ತ ಅಪ್ಪಾಗ ಬೈತಾನ.
ನಿಮ್ಮಪ್ಪ ಹೆಂಗ್ ಬೈತಾನ ನೋಡ್ತಾನ, ಹೋಗುನ.
ಬ್ಯಾಡ, ಬರ್ಬೇಡ ಮನಿಗ.
ನಾ ಬರ್ತೇನೋ, ನಿಮ್ಮ ಮನಿಗೆ ಬರ್ತಾನ. ನಿಮ್ಮಪ್ಪ ಏನ್ ಮಾತಾಡ್ತಾನ ಮಾತಾಡ್ಲಿ ಇವತ್ತವ.
ಸ್ವಲ್ಪ ಬೈಲಹೊಂಗಲದು ಹೋಗ್ ಬರೋ ನಡಿ. ಎದಕ್ಕ
ನೀ ಸೀದಾ ಮನಿಗೆ ಹೋಗು, ನಾ ಮನಿಗೆ ಬರ್ತೇನೆ. ಆತಿ, ಒಂದ್ ಅರ್ಧ ತಾಸು ಬಿಟ್ಟಾನ ಬಂದ್ಬಿಡ್ತಾನ. ನಾ ಒಟ್ಟು ಮನಿಗೆ ಹೋದಾನ ನಿಮ್ ಬರ್ತಾನ.
ಮನಿಗ್ ಬರ್ಬೇಡ, ನಾವ್ ಬೈಲಹೊಂಗಲ್ ಹೋಗೋ ನಡಿ.
ನಾ ಮನಿಗೆ ಬರ್ತೇನೆ, ನಡಿ ನೀ, ಐತಿ ನಡಿ ಹೇಳ್ತೇನ.
ಇದನ್ನ ಹೇಳ್ತಾನೆ, ಎಲ್ಲಿಯೂ ಕರ್ಕೊಂಡ್ ಹೋಗಲ್. ಆ ಕಡೆ ಸ್ವಲ್ಪ ಸೊಗಲ್ ಕಡು ಹೋಗೋದು ಏನೂ ಇಲ್ಲ. ಕಿತ್ತೂರ್ ಹೋಗೋದು, ಸೊಗಲ್ ಹೋಗೋದು, ಏನಾರ ತೋರ್ಸೋದು. ಆ ಬೆಳಕಾದ ಸಂಗೊಳ್ಳಿದ ಗಾರ್ಡನ್ ಐತಿ, ಏನೂ ತೋರ್ಸಲ್. ಬರೀ ಮನಿಗ್ ಹೋಗ್ ಮನಿಗ್ ಹೋಗ್.
ಮತ್ತೆ ಯಾಕೆ ಬಂದಿರಿ? ಎದಕ್ಕೆ ಬಂದಿರಿ ನಮ್ಮ ಮನಿಗೆ? ಏನ್ ಹೇಳಿದ್ನಿ ಮಗನ ನಿನಗೆ? ಏನ್ ಹೇಳಿದ್ ನಿನಗ? ಈ ಕೈಲೇ ನೌಕರಿ ಹಿಡ್ಕೊಂಡವ, ಈ ಕೈಲೇ ಮಗಳನ್ನ ಕೊಡ್ತಾನ ಅಂತ ಹೇಳ್ತಿರಲ್ಲ, ಹೆಸರು ಹಿಡ್ಸಿಕೊಂಡ ನಿನಗೆ ಮತ್ತೆ ಅದಕ್ಕೆ ಬಂದೆ? ನಿನಗೆ ನಾಚಿಕೆ ಮಾನ. ನೀ ಮುಚ್ಚೋ ಬಾಯಿ ನಿನ್ನ ಅವನ, ನೀ ಬಾಯಿ ಮುಚ್ಚು ನಿನ್ನ ಅವನು.
ಅಲ್ಲಪ್ಪ ಸ್ವಲ್ಪ.
ನಿನಗೇನ್ ಹೇಳಿದ್ನಿ? ಸ್ವಲ್ಪ ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಐತಿ, ಮರ್ಯಾದೆ ಅನ್ನೋದು ಐತಿ ನಿನಗೆ, ಒಂದಿಟ್ಟ ಮರ್ಯಾದೆ ಅನ್ನೋದು ಐತಿ. ಏನ್ ಹೇಳಿದ್ದೆ ನಿನಗೆ? ನೌಕರಿ ಬಂದ್ರ ನಮ್ಮ ಮನಿಗೆ ಬಾ ಅಂತ ಹೇಳ್ತಿರಲೇ, ಮತ್ತೆ ಅದಕ್ಕೆ ಬಂದಿದ್ರೆ ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಿಲ್ಲ. ನಡಿ ನಮ್ಮ ಮನಿ ಬಾಗಲ ಬೆಟ್ಟ ಮಗನ.
ಅಪ್ಪ ಬಿಪಿ ಯಾಕೆ ಏರ್ಸ್ಕೊಳತಿ?
ನೀ ಬಾಯಿ ಮುಚ್ಚ, ನೀ ಬಾಯಿ ಮುಚ್ಚ.
ಮುಗಿತಿ?
ಹೇಳ.
ಮುಗಿತಿ?
ಹೇಳ.
ನನಗ ಗೌರ್ಮೆಂಟ್ ಜಾಬ್ ಫಿಕ್ಸ್ ಆತೆ.
ಹಾ. ಹಾ. ಏ ನಿನ್ನ ಅವನು ಏನ್ ನಿನ್ ನೋಡ್ಕೊಂಡ್ ನಿಂತಿದ್ದೆ? ಯಾರು ಕರ್ಕೊಂಡು ಒಳಗ್ ನಡಿ, ಬರ್ರಿ ಎಲ್ಲಾರು ನಡ್ರಿ ನಡ್ರಿ. ಮದ್ವೆ ಯಾವಾಗ ಇಟ್ಕೊಂಡ್ರಿ? ಮದ್ವೆ ಯಾವಾಗ ಇಟ್ಕೋಣ? ಏ ನೀನ್ ಅವ್ನು ನೀರ್ ತಂದು ಕೊಡು, ಅವಂಗ ನೀರ್ ತಂದು ಕೊಡು. ಕಾಲಿಗೆ ಪಾಪ ಹಳೆ ಬಾಗಲ ನಿಂತಾನ.
ಸಮಾಧಾನ ಸಮಾಧಾನ ಸಮಾಧಾನ.
ಏ ಅಡ್ಡಿಲ್ಲ ಮತ್ತ ಹಳೆ ಹಳೆ ಅಡ್ಡಿಲ್ಲಪ್ಪ. ಏ ಭಾರಿ ತೋ ತೋ ಏನೋ ಕೊಡತಂತ.
ಬುಕ್ ತಗೋ.
ಏ ಬುಕ್ ತಗೋ, ಬುಕ್ ಯಾವ್ದಕ್ಕಿವ?
ನಾ ಬುಕ್ ಇಟ್ಕೊಂಡ್ ಏನ್ ಮಾಡ್ಲಿ? ಮೊದ್ಲ ನಂಗ್ ತಲ್ಯಾಗ ಅಭ್ಯಾಸ ಅನ್ನೋದ್ ಹೋಗಲ್, ನನಗ್ಯಾಕ್ ತಗೊಂಡ್ ಬಂದಿ ಇದೆಲ್ಲ?
ಏ ಪ್ರೀತಿಲೇ ಕೊಟ್ಟಾನ, ಇಟ್ಕೊಂಡ್ ಬಿಡ.
ಹೇಳ್ತಾನೆ, ಎಲ್ಲ ಎಲ್ಲ ಹೇಳ್ತಾನ ಮಾವ.
ಹಾ,
ನೀ ಏನ್ ಕಂಡೀಷನ್ ಹಾಕಿದ್ ನನಗ?
ಓ ನನ್ನ ಮಗಳು ಬಾತ್ರಪ್ಪ, ನೌಕರಿ ಇದ್ದಾವಾಗ ಕೊಡ್ಬೇಕು ಅಂತೇಳಿ.
ಕಂಡೀಷನ್ ಹಾಕಿದ್ದೆ.
ಹೌದು, ಮತ್ತೆ ನಿನಗೆ ಏನ್ ಹೇಳಿದ್ನ?
ಈಗೇನ್ ನೌಕರಿ ಬಂತ ಹೋಗೋ
ಏ
ತಡಿ
ನಡೀರಿ ನಾವ್.
ಏ ನಾ ಏನ್ ಹೇಳಿದ್ನಿ ಇವಾಗ?
ತಡಿ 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 ತಡಿ
ನೌಕರಿ ಬಂದ್ಬಿಡ್ಲಿ ಅಂದ್ರೆ ನಿನ್ನ ಮಗಳನ್ನ ಕೊಡ್ತಾನೆ ಅಂದಿಲ್ಲ, ತಗೋಪ್ಪ. ಮದ್ವಿ
ನಡೀರಿ ಹೋಗೋಣ.
ತಡಿಯಪ್ಪ.
ಯಾವಾಗ ಮಾಡ್ಕೊಂಡ್ರೆ ಮಾಡ್ಕರ.
ಈಗ ನೀ ಏನ್ ಕಂಡೀಷನ್ ಹಾಕಿದ್ದಿ? ನನಗ್ ಗೌರ್ಮೆಂಟ್ ಜಾಬ್ ಸಿಕ್ಕೂಲೇನ ನನ್ನ ಮಗಳನ್ನ ಕೊಡ್ತಾನಂತೇಳಿ ಕಂಡೀಷನ್ ಹಾಕಿದ್ದೆ.
ಹೌದು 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 ಹೌದು.
ಈಗ ನಾ ಮದ್ವಿ ಮಾಡ್ಕೋಬೇಕತ್ತೀರ, ನಮ್ಮವ್ವ ಒಂದ್ ಕಂಡೀಷನ್ ಹಾಕ್ಯಾಳ.
ಹಾ ಹಾ, ಏನಪ್ಪ?
ಏನಾರ ಗಾಡಿ ಬೇಕಿರ್ಬೋದು, ರೆಡಿ ಮಾಡ್ಕೋ ಗಾಡಿ.
ಏ ಕೊಡುನು ಬಿಡೋ ಮಾರಾಯ, ರಗಡ್ ಐತಿ ನಮ್ ಹೊಲ.
ಗಾಡಿ ಪಾಡಿ ಏನು ಅಲ್ಲ, ನಮ್ಮ ಆನ್ ಕಂಡೀಷನ್ ಏನ್ ಗೊತ್ತೈತಿ?
ಹ್ಞೂ, ಏನು ಹೊಲ ಬೇಕಂತ? ಹಾ,
ಈಗ ನನಗ್ ಹೆಂಗಿದ್ರು ಗೌರ್ಮೆಂಟ್ ಜಾಬ್ ಸಿಕ್ತೆ.
ಸಿಕ್ಕತ್ತೆ. ಹೌದೌದು.
ಅಕ್ಕಿ ಆಸೆ ಏನ್ ಗೊತ್ತೈತಿ?
ಹಾ
ಅಕ್ಕಿಗೆ ಮನಿಗೆ ಬರೋ ಸೊಸಿನೂ ಗೌರ್ಮೆಂಟ್ ಜಾಬ್ ಇದ್ದಾಕಿನ ಬೇಕನ್ನತ್ತಾಳಕ್ಕೆ.
ಹಾ.
ಅದಕ್ಕ ಒಂದು ಕೆಲಸ ಮಾಡ, ಈಕಿಗೆ ಬುಕ್ ಕೊಟ್ಟನ ಕೈಯಾಗ, ಡಿಗ್ರಿ ಮುಗಿಸ, ಡಿಗ್ರಿ ಮುಗಿಸ ಗೌರ್ಮೆಂಟ್ ಜಾಬ್ ಹುಡುಕ, ಗೌರ್ಮೆಂಟ್ ಜಾಬ್ ಯಾವಾಗ ಸಿಗ್ತದಲ್ಲ ಅವಾಗ ನೀನು ನಮ್ಮ ಮನಿಗೆ ಸೊಸಿಯಾಗಿ ಬಾ. ಬಾಲ ಸುಳಿ ಮಕ್ಕಳ ಮಗಳು 10ನೇ ಕಲ್ತಿರ್ತಾಳು, ಇವ್ರಿಗೆ ಗೌರ್ಮೆಂಟ್ ಜಾಬ್ ಇದ್ ಹುಡುಗ ಬೇಕಂತ.